ಜಾತಿ ಗಣತಿ ವರದಿ ಜನರ ಮುಂದೆ ಬಂದ್ರೆ ಏನಾಗುತ್ತೆ ಸರ್?
ಎಲ್ಲರೂ ಕೂಡ ದುಗುಡ ಪ್ರಾರಂಭ ಆಗಿದೆ. ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಆಗಿರ್ತಕ್ಕಂಥ ಸರ್ವೆ ಅಂತೇಳಿ ಹೇಳ್ತಾ ಇದ್ದಾರೆ.
4 MLC ಸ್ಥಾನಗಳಿಗೆ ಈಗಾಗಲೇ ನಾಮನಿರ್ದೇಶನ ಮಾಡೋದಕ್ಕೆ ಸರ್ಕಾರ ತಯಾರಿಯನ್ನ ಮಾಡ್ಕೊಳ್ತಾ ಇದೆ.
ಆಶಾಭಾವನೆಯಲ್ಲೇ ಇದ್ದೀನಿ, ಖಂಡಿತವಾಗಿ 4 ಸ್ಥಾನದಲ್ಲಿ ನನ್ನನ್ನು ಕೂಡ ಆಯ್ಕೆ ಮಾಡ್ತಾರೆ ಅನ್ನತಕ್ಕಂಥದ್ದಕ್ಕೆ.
ನಿಮ್ಮನ್ನ ನಿಮ್ಮ ಪಕ್ಷ ಸರಿಯಾದ ಸ್ಥಾನಮಾನವನ್ನು ಕೊಟ್ಟು ನಡ್ಸ್ಕೊಳ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಸರ್?
ನನಗಿರ್ತಕ್ಕಂಥ ಟ್ಯಾಲೆಂಟ್ಗೆ ಇನ್ನೂ ಸ್ಥಾನಮಾನ ಸಿಗಬೇಕಾಗಿತ್ತು ಅನ್ನೋ ಕೊರಗು ಎಲ್ಲ ಒಂದು ಕಡೆ ನನಗಿದೆ.
ಶಿಗ್ಗಾವಿ ಉಪಚುನಾವಣೆಯ ವೇಳೆ ನೀವು ಅದರ ಇನ್ಚಾರ್ಜ್ ಆಗಿದ್ರಿ, ಅದನ್ನ ಹೇಳೋದಾದ್ರೆ ಸರ್?
ಬೊಮ್ಮಾಯಿಯವರು ಎಷ್ಟು ಬಾರಿ ಅಲ್ಲಿ ಗೆದ್ದಿದ್ದಾರೆ, ಶಾಸಕರಾಗಿ, ಮಂತ್ರಿಗಳಾಗಿ, ಮುಖ್ಯಮಂತ್ರಿಯಾಗಿ.
ಮುಖ್ಯಮಂತ್ರಿ ಆಗಿ
ಆ ಕ್ಷೇತ್ರಕ್ಕೆ ಏನು ಮಾಡಬೇಕಾಗಿತ್ತು ಆ ಕೆಲಸ ಮಾಡಿರಲಿಲ್ಲ.
ಗ್ಯಾರಂಟಿಗಳ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಇದಕ್ಕೆ 52,000 ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ಖರ್ಚಾಗುತ್ತೆ.
ಇವಾಗ MLC ಆಗಿದ್ದೀರಿ, ಮುಖ್ಯ ಸಚೇತಕರಾಗಿ ಕೆಲಸವನ್ನು ಮಾಡಿದಿರಿ, KPCC ಉಪಾಧ್ಯಕ್ಷರಾಗಿದ್ದೀರಾ. ಆ ಜರ್ನಿಯನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳ್ತೀರಾ ಸರ್?
ನಿಜವಾಗ್ಲೂ ಅಧಿಕಾರ ಸಿಕ್ಕಿದ್ದು ಬಂದು ನಾನು ರಾಜಕಾರಣಕ್ಕೆ ಒಂದು 30 ವರ್ಷ ಆದಮೇಲೆ.
DCM DK Shivakumar,
Shivakumar ಅವರು ಕನಕಪುರದ ಬಂಡೆ, ಯಾವ ಒಂದು ಮಾತನ್ನು ಹೇಳ್ತಾರೋ ಅದನ್ನು ಚಾಚು ತಪ್ಪದಂತೆ ನಡೆಸ್ಕೊಂಡು ಹೋಗುವಂಥವ್ರು.
BY Vijayendra,
Vijayendra ಇನ್ನೂ ಎಳಸು ಅಂತ ಕಾಣುತ್ತೆ, ರಾಜಕಾರಣಕ್ಕೆ ಇನ್ನೂ ಎಳಸು, ಇನ್ನೂ ಅನುಭವನ ಪಡಿಬೇಕಂತ ಮುಖಂಡರು.
HD Kumaraswamy,
ಕುಮಾರಸ್ವಾಮಿರವರು ಒಬ್ಬ ಉತ್ತಮವಾದಂಥ ನಾಯಕ, ಆದರೆ ಯಾವುದನ್ನು ಕೂಡ ಅಂತಿಮ ಘಟ್ಟಕ್ಕೆ ತೆಗೆದುಕೊಂಡು ಹೋಗೋದಿಲ್ಲ, ಏನು ಮಾತನ್ನಾಡ್ತಾರೋ ಅದನ್ನು ಉಳಿಸ್ಕೊಳ್ಳೋದಿಲ್ಲ.